ವೀಕ್ಷಕರೇ, ನಾವು ಮನೆ ಕಟ್ಟೋಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಆದರೆ ಸರಿಯಾದ ಜಾಗ ಆಯ್ಕೆ ಮಾಡಿಲ್ಲ ಅಂದ್ರೆ ನಂತರ ಆರೋಗ್ಯ ಸಮಸ್ಯೆಗಳು, ಹಣಕಾಸು ತೊಂದರೆಗಳು, ಮನಃಶಾಂತಿ ಕೊರತೆ ಇತ್ಯಾದಿ ಸಮಸ್ಯೆಗಳು ಎದುರಾಗಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಾದ ಜಾಗ ಮತ್ತು ಸರಿಯಾದ ದಿಕ್ಕು ಆಯ್ಕೆ ಮಾಡಿದ್ರೆ ಜೀವನದಲ್ಲಿ ಸಮತೋಲನ, ಸಮೃದ್ಧಿ ಮತ್ತು ಶಾಂತಿ ಬರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋದು: ಯಾವ ಜಾಗ ಉತ್ತಮ, ಯಾವ ದಿಕ್ಕಿನ ಜಾಗ ಶುಭ, ಜಾಗದ ಆಕಾರ ಹೇಗಿರಬೇಕು, ಇಳಿವು ಮತ್ತು ಎತ್ತರ ಹೇಗಿರಬೇಕು, ರಸ್ತೆ ಮತ್ತು ಸುತ್ತಮುತ್ತ ಪರಿಸರದ ಪ್ರಭಾವ. ಕೊನೆವರೆಗೂ ನೋಡಿ, ಇದು ಮನೆ ಕಟ್ಟುವ ಮೊದಲು ತಪ್ಪದೇ ತಿಳಿಯಬೇಕಾದ ಮಾಹಿತಿ. ಜಾಗದ ಆಕಾರ. ಮೊದಲಿಗೆ ನೋಡಬೇಕಾದ ವಿಷಯ ಜಾಗದ ಆಕಾರ. 1. ಚೌಕಾಕೃತಿ ಜಾಗ. 2. ಆಯತಾಕೃತಿ ಜಾಗ. ಇವು ಅತ್ಯುತ್ತಮ ಎಂದು ವಾಸ್ತು ಹೇಳುತ್ತದೆ. ಏಕೆಂದರೆ ಶಕ್ತಿಯ ಹರಿವು ಸಮವಾಗಿರುತ್ತದೆ, ವಿನ್ಯಾಸ ಸುಲಭವಾಗುತ್ತದೆ, ಆರ್ಥಿಕ ಬೆಳವಣಿಗೆಗೆ ಸಹಾಯಕ. ತಪ್ಪಿಸಿಕೊಳ್ಳಬೇಕಾದ ಜಾಗಗಳು: ತ್ರಿಕೋಣಾಕೃತಿ, ಅಸಮ ಆಕಾರ, ಕತ್ತರಿಸಿನ ಮೂಲೆಗಳಿರುವ ಜಾಗ. ಇವು ಜೀವನದಲ್ಲಿ ಅಸ್ಥಿರತೆ ಮತ್ತು ಅಡೆತಡೆಗಳನ್ನು ತರಬಹುದು. ಯಾವ ದಿಕ್ಕಿನ ಜಾಗ ಉತ್ತಮ? ಇದು ಅತ್ಯಂತ ಮುಖ್ಯ ಪ್ರಶ್ನೆ. ಪೂರ್ವಮುಖಿ ಜಾಗ. ಸೂರ್ಯೋದಯದ ಬೆಳಕು ಮನೆಗೆ ಬರುತ್ತದೆ. ಆರೋಗ್ಯ ಮತ್ತು ಹೊಸ ಅವಕಾಶಗಳಿಗೆ ಉತ್ತಮ. ಉತ್ತರಮುಖಿ ಜಾಗ. ಹಣಕಾಸು ಮತ್ತು ವೃತ್ತಿ ಬೆಳವಣಿಗೆಗೆ ಅನುಕೂಲ. ಈಶಾನ್ಯ ಮೂಲೆಯು ತೆರೆಯಾಗಿದ್ದರೆ ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. ಪಶ್ಚಿಮಮುಖಿ ಜಾಗ. ಸರಿಯಾದ ವಿನ್ಯಾಸ ಇದ್ದರೆ ಬಳಸಬಹುದು. ದಕ್ಷಿಣಮುಖಿ ಜಾಗ. ಸರಿಯಾದ ವಾಸ್ತು ವಿನ್ಯಾಸ ಇಲ್ಲದಿದ್ದರೆ ಸಮಸ್ಯೆ ತರಬಹುದು. ಆದರೆ ಸರಿಯಾದ ಯೋಜನೆ ಮಾಡಿದರೆ ಬಳಸಬಹುದು. ಮುಖ್ಯವಾಗಿ ಗಮನಿಸಬೇಕು, ದಿಕ್ಕಿಗಿಂತ ವಿನ್ಯಾಸ ಹೆಚ್ಚು ಮುಖ್ಯ. ಜಾಗದ ಇಳಿವು ಮತ್ತು ಎತ್ತರ. ವಾಸ್ತು ಪ್ರಕಾರ 1. ಈಶಾನ್ಯ ಭಾಗ ಸ್ವಲ್ಪ ಇಳಿವು. 2. ದಕ್ಷಿಣ ಮತ್ತು ಪಶ್ಚಿಮ ಭಾಗ ಎತ್ತರ. ಇದರಿಂದ 1. ಧನಪ್ರವಾಹ ಹೆಚ್ಚುತ್ತದೆ. 2. ಶಕ್ತಿಯ ಸಮತೋಲನ ಇರುತ್ತದೆ. ಈಶಾನ್ಯ ಎತ್ತರವಾಗಿದ್ರೆ ಅಡೆತಡೆಗಳು ಎದುರಾಗಬಹುದು. ದಕ್ಷಿಣ ಭಾಗ ಇಳಿದಿದ್ರೆ ಹಣಕಾಸಿನ ನಷ್ಟ ಸಾಧ್ಯ. ರಸ್ತೆ ಮತ್ತು ಸುತ್ತಮುತ್ತ ಪರಿಸರ. ಜಾಗದ ಮುಂದೆ ಇರುವ ರಸ್ತೆ ಕೂಡ ಮಹತ್ವದ್ದಾಗಿದೆ. 1. ಪೂರ್ವ ಅಥವಾ ಉತ್ತರದಿಂದ ರಸ್ತೆ ಬಂದರೆ ಉತ್ತಮ. 2. ಈಶಾನ್ಯ ಮೂಲೆಯಿಂದ ರಸ್ತೆ ಇದ್ದರೆ ಅತ್ಯುತ್ತಮ. 3. ನೇರವಾಗಿ ಬಂದು ಮನೆಯ ಮೇಲೆ ತಾಗುವ ರಸ್ತೆ ತಪ್ಪಿಸುವುದು ಉತ್ತಮ. ಇನ್ನಷ್ಟು ಗಮನಿಸಬೇಕಾದವು: ಶ್ಮಶಾನ, ಆಸ್ಪತ್ರೆ ಹತ್ತಿರದ ಜಾಗ ತಪ್ಪಿಸಿ. ದೊಡ್ಡ ಕಾರ್ಖಾನೆಗಳ ಹತ್ತಿರ ಜಾಗ ಬೇಡ. ಹೆಚ್ಚು ಶಬ್ದವಿರುವ ಪ್ರದೇಶ ತಪ್ಪಿಸಿ. 1. ಶಾಂತ ಪರಿಸರ. 2. ಉತ್ತಮ ಗಾಳಿ ಮತ್ತು ಬೆಳಕು. 3. ಸ್ವಚ್ಛ ವಾತಾವರಣ. ಇವು ಉತ್ತಮ ಜೀವನಕ್ಕೆ ಅಗತ್ಯ.
ಮಣ್ಣಿನ ಗುಣಮಟ್ಟ ಮತ್ತು ಶಕ್ತಿ. ಜಾಗದ ಮಣ್ಣು ಮಹತ್ವದ್ದಾಗಿದೆ. 1. ಹಳದಿ ಅಥವಾ ಕೆಂಪು ಮಣ್ಣು ಉತ್ತಮ. 2. ಗಟ್ಟಿಯಾದ ನೆಲ ಉತ್ತಮ ನಿರ್ಮಾಣಕ್ಕೆ ಸೂಕ್ತ. 3. ಜಾಗದಲ್ಲಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತಿದ್ದರೆ ಅದು ಶಕ್ತಿಯುತ ಭೂಮಿ ಎಂದು ಹೇಳುತ್ತಾರೆ. ಖರೀದಿ ಮಾಡುವ ಮೊದಲು ಪರಿಶೀಲನೆ. 1. ಜಾಗ ಖರೀದಿ ಮಾಡುವ ಮೊದಲು 1. ದಾಖಲೆಗಳನ್ನು ಪರಿಶೀಲಿಸಿ. 2. ನೀರಿನ ಲಭ್ಯತೆ. 3. ವಿದ್ಯುತ್ ಮತ್ತು ರಸ್ತೆ ಸಂಪರ್ಕ. 4. ಭವಿಷ್ಯದ ಅಭಿವೃದ್ಧಿ. ಇವು ಪ್ರಾಯೋಗಿಕವಾಗಿ ಬಹಳ ಮುಖ್ಯ. ಸರಿಯಾದ ಜಾಗ ಆಯ್ಕೆ ಮಾಡುವುದು ಮನೆ ಕಟ್ಟುವ ಮೊದಲ ಮತ್ತು ಅತ್ಯಂತ ಮುಖ್ಯ ಹಂತ. ಜಾಗ ಸರಿಯಾಗಿದ್ದರೆ ಜೀವನದಲ್ಲಿ ಶಾಂತಿ, ಆರೋಗ್ಯ, ಹಣಕಾಸು ಬೆಳವಣಿಗೆ, ಸಂತೋಷ. ಈ ಮಾಹಿತಿ ಉಪಯುಕ್ತ ಅನಿಸಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜಾಗದ ದಿಕ್ಕು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.